RSGE, RSG.
RSG, RSG.
RSG ಅಂಧರ ಬಳಗ ಸೃಷ್ಟಿಯಾಯಿತು ವಾಟ್ಸಾಪಿನೊಳಗ.
RSGE, Responsible State Government Visually Impaired Employees, the Information Hub.
ಸ್ನೇಹಿತರೆ,
ಮಾಹಿತಿ ಮೂಲಕ ಸಬಲೀಕರಣ.
ಅಂಧರ ಕಣ್ಣಾಗಬಲ್ಲದು ತಂತ್ರಜ್ಞಾನ.
ಈ ಮಾಹಿತಿಯನ್ನು ನಿಮಗಾಗಿ ಪ್ರಸ್ತುತಪಡಿಸುತ್ತಿದ್ದಾರೆ ಶ್ರೀ ಪ್ರಶಾಂತ್ MN. ಸಹಕಾರ RSGE ನಿರ್ವಾಹಕ ತಂಡ. ಸಂಕಲನ ಮತ್ತು ತಾಂತ್ರಿಕ ನೆರವು ಹರೀಶ್ ವಿ ಕೋಲಾರ್.
ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ನಮ್ಮ ಮುಂದಿನ ಎಲ್ಲ ವಿಡಿಯೋಗಳನ್ನು ನೇರವಾಗಿ ನಿಮ್ಮ ಇಮೇಲ್ಗೆ ಪಡೆಯಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಮತ್ತೊಮ್ಮೆ ನಮಸ್ಕಾರ ಸ್ನೇಹಿತರೆ, ಪ್ರಶಾಂತ್ ಮಾತಾಡ್ತಾ ಇದ್ದೀನಿ. ಬಹುಶಃ ಕಳೆದ ವಾರ ಇರ್ಬೋದು ಅಂತ ಭಾವಿಸ್ತೇನೆ. ಮಧ್ಯಪ್ರದೇಶ್ ಜುಡಿಷಿಯಲ್ ಸರ್ವಿಸಸ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ವಿಷನ್ ಇಂಪೇರ್ಮೆಂಟ್ ಇರ್ತಕ್ಕಂಥವ್ರಿಗೆ ಅವಕಾಶವನ್ನು ಒದಗಿಸಿಲ್ಲ ಅಂತೇಳಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ ದಾಖಲಾದಂತಹ ಒಂದು ಪ್ರಕರಣ ಏನಿತ್ತು, ಇದಕ್ಕೆ ಸಂಬಂಧಪಟ್ಟ ಜಡ್ಜ್ಮೆಂಟ್ ನ ಒಂದು copy nearly 110 or 120 pages ಇದೆ ಡಾಕ್ಯುಮೆಂಟ್ ಅದು. ಬಹುಶಃ ಎಸ್, ಹಿಂದೆ ತಾವು ಸ್ವೈಪ್ ಮಾಡ್ತಾ ಹೋದ್ರೆ ಡಾಕ್ಯುಮೆಂಟ್ ಗ್ರೂಪ್ ಅಲ್ಲಿ ಇರ್ತಕ್ಕಂಥ ತಮಗೆ ಸಿಗುತ್ತೆ. ಈ ಒಂದು ಡಾಕ್ಯುಮೆಂಟ್ ಜಡ್ಜ್ಮೆಂಟ್ ಇಲ್ಲಿ ಶೇರ್ ಆಗಿತ್ತು ಗುಂಪಿನಲ್ಲಿ. ಈ ಜಡ್ಜ್ಮೆಂಟ್ ಬಗ್ಗೆ ಇಲ್ಲಿ ಕೆಲವು ಅಂಶಗಳನ್ನ, ಅದು ಪ್ರಕರಣದ ಪೂರ ಸವಿಸ್ತಾರವಾದ ಮಾಹಿತಿಯ ಬದಲಾಗಿ ಕೆಲವೊಂದಷ್ಟು ಹೈಲೈಟ್ಸ್ ಗಳನ್ನ ನಾನು ಓದಿದ ಮಟ್ಟಿಗೆ ಅಥವಾ ನನ್ನ ಗ್ರಹಿಕೆಗೆ ನಿಲುಕಿದ ಮಟ್ಟಿಗೆ ಕೆಲವೊಂದಷ್ಟು ಅಂಶಗಳನ್ನ, what is the importance of this judgment ಮತ್ತು ಯಾಕೆ ಪ್ರತಿಯೊಬ್ಬರು ಕೂಡ ನಾವು ಈ ಜಡ್ಜ್ಮೆಂಟ್ ಅನ್ನ ಓದಬೇಕಾಗತ್ತೆ ಅಥವಾ ತಿಳ್ಕೊಂಡಿರ್ಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಕೆಲವು ಅಂಶಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಬಹಳ ಮುಖ್ಯವಾಗಿ ಮಧ್ಯಪ್ರದೇಶ್ ಜುಡಿಷಿಯಲ್ ಸರ್ವಿಸಸ್ ಅಲ್ಲಿ ಜಡ್ಜ್ ಪೊಸಿಷನ್ ಗೆ ಎಕ್ಸಾಮ್ ಬರ್ಲಿಕ್ಕೆ ವಿಷನ್ ಇಂಪೇರ್ಮೆಂಟ್ ಇರ್ತಕ್ಕಂಥವ್ರಿಗೆ ನೆಸೆಸರಿ ರಿಲ್ಯಾಕ್ಸೇಷನ್ಸ್ ಗಳು ಮತ್ತೊಂದು ಏನ್ ಕೊಡಬೇಕಾಗಿತ್ತು ಅಥವಾ ಅವಕಾಶವನ್ನು ಏನ್ ಕೊಡಬೇಕಾಗಿತ್ತು, ಅವಕಾಶವನ್ನ ರಿಕ್ರೂಟ್ಮೆಂಟ್ ರೂಲ್ಸ್ ಅಲ್ಲಿ ನಿರ್ಬಂಧಿಸಿದ ಕಾರಣಕ್ಕಾಗಿ ಅಥವಾ ಇನ್ಎಲಿಜಿಬಲ್ ಅಂತೇಳಿ ಡಿಕ್ಲೇರ್ ಮಾಡಿದರ ಕಾರಣಕ್ಕಾಗಿ ಉಂಟಾದಂತಹ ಒಂದು ಪ್ರಕರಣ ಇದು. ಮಧ್ಯಪ್ರದೇಶ ಹೈಕೋರ್ಟ್ ಅಲ್ಲಿ ವಿಷನ್ ಇಂಪೇರ್ಮೆಂಟ್ ಇರ್ತಕ್ಕಂತಹ ವಕೀಲರ ವಿರುದ್ಧವಾಗಿ ಈ ಒಂದು ವಿಚಾರವಾಗಿ ತೀರ್ಪನ್ನ ನೀಡಲಾಗ್ತದೆ ಕೋರ್ಟ್ ಅಲ್ಲಿ. ಸೊ ಆ ಪ್ರಕಾರವಾಗಿ ಬಾಧಿತ ಅಭ್ಯರ್ಥಿಯ ತಾಯಿಯೊಬ್ಬರು ಸುಪ್ರೀಂ ಕೋರ್ಟ್ ನ CJ ರವರಿಗೆ ಒಂದು ಪತ್ರವನ್ನ ಬರೆದಿರ್ತಾರೆ. ಸೊ ಆ ಪತ್ರದ ಆಧಾರದ ಮೇಲೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಸುವಮೋಟು ಪ್ರಕರಣವನ್ನ ದಾಖಲಿಸಿಕೊಂಡು, ಅಂದ್ರೆ ಸ್ವಯಂ ಪ್ರೇರಿತ ಒಂದು ದೂರನ್ನ ದಾಖಲಿಸಿಕೊಂಡು ಅಥವಾ ಪ್ರಕರಣವಾಗಿ ಅದನ್ನ ದಾಖಲಿಸಿಕೊಂಡು ನಡೆಸಿದಂತಹ ಒಂದು ವಿಚಾರಣೆಯ ಬಳಿಕವಾಗಿ ಬಂದಂತಹ ಜಡ್ಜ್ಮೆಂಟ್ ಇದಾಗಿದೆ. ಸೊ ಈ ಕೇಸ್ ಬೈ ಅತ್ಯಂತ ಆಸಕ್ತಿಕರವಾದಂತಹ ಮತ್ತು ಸಾಕಷ್ಟು ಕಾನೂನಾತ್ಮಕವಾದ ಸೂಕ್ಷ್ಮ ಎಳೆಗಳನ್ನ ಮತ್ತು ವಿಶ್ಲೇಷಣೆಗಳನ್ನ ಹೊಂದಿರತಕ್ಕಂತಹ ಒಂದು ಮಹತ್ವದ ಜಡ್ಜ್ಮೆಂಟ್. ಈ ಪ್ರಕರಣದ ಹಿನ್ನೆಲೆ ಮತ್ತು ಪ್ರಕರಣದಲ್ಲಿ ಬಂದಂತಹ ಜಡ್ಜ್ಮೆಂಟ್ ನ ಭಾಗ, ಇದರ ಮಧ್ಯದಲ್ಲಿ ಈ ಒಂದು ವಿಶ್ಲೇಷಣಾ ಭಾಗ ಇದೆ ಜಡ್ಜ್ಮೆಂಟ್ ಅಲ್ಲಿ. ಆ ವಿಶ್ಲೇಷಣಾ ಭಾಗ ಏನಿದೆ, ಇದು ನಮ್ಮೆಲ್ಲರಿಗೂ ಕೂಡ ನಮ್ಮ ಕಾರ್ಯಸ್ಥಳದ ಪರಿಸ್ಥಿತಿಗಳನ್ನ ನಾವು ಸುಧಾರಿಸ್ಕೊಳ್ಳೋದಕ್ಕೆ ನಮಗೆ ಒಂದು ಮಾರ್ಗದರ್ಶನವನ್ನ ನೀಡ್ತಕ್ಕಂಥದ್ದು. ಜೊತೆಗೆ ಬೀಯಿಂಗ್ ಎಂಪ್ಲಾಯೀಸ್ ವಿತ್ ಡಿಸೆಬಿಲಿಟಿ ನಮ್ಮ ರೈಟ್ಸ್ ಗಳೇನು ಮತ್ತು being a person with disability very important ಆಗಿ ನನ್ನ ರೈಟ್ಸ್ ಗಳೇನು ಮತ್ತು ನನ್ನ ರೈಟ್ಸ್ ಗಳ ಬಗ್ಗೆ ನನಗೆ ಸ್ಪಷ್ಟತೆಯನ್ನ ಪಡೆದುಕೊಳ್ಳಿಕ್ಕೆ ಈ ಒಂದು ಜಡ್ಜ್ಮೆಂಟ್ ಬಹಳ ಮುಖ್ಯವಾಗಿ, ಅಂದ್ರೆ ಈ ಇನ್ ಬಿಟ್ವೀನ್ ಮತ್ತು ಇನಿಷಿಯಲ್ ಸ್ಟೇಜ್ ಮತ್ತು ಅದರ ಪ್ರಕರಣದ ವಿವರ ಮತ್ತು ಒಂದು ಆದೇಶದ ಭಾಗ ಏನಿದೆ, ಎರಡರ ಮಧ್ಯೆ ಇರ್ತಕ್ಕಂಥ ವಿಶ್ಲೇಷಣೆಯ ಎರಡು ಭಾಗಗಳೇನಿದಾವೆ, ಇದು ಬಹಳ ಉಪಯುಕ್ತಕಾರಿಯಾದಂತಹ ಒಂದು ಅಂಶ ಆಗಿರುತ್ತೆ ಅಥವಾ ಒಂದು ಭಾಗ ಆಗಿರುತ್ತೆ. ಬಹಳ ಮುಖ್ಯವಾಗಿ ಸ್ನೇಹಿತರೆ, ಈ ಒಂದು ಜಡ್ಜ್ಮೆಂಟ್ ಅಲ್ಲಿ ಎ, ಬಿ, ಸಿ, ಡಿ ಅಂತೇಳಿ ನಾಲ್ಕು ಕ್ಲಾಸಿಫಿಕೇಶನ್ಸ್ ಗಳು ಕಂಡು ಬರ್ತವೆ ತಮಗೆ. ಎ ಇಂದ ಈ ವಿಶ್ಲೇಷಣೆ ಭಾಗವನ್ನ ತಾವು ಅಬ್ಸರ್ವ್ ಮಾಡ್ತಾ ಹೋಗ್ಬೋದು. ನಾನಿಲ್ಲಿ ಭಾಗವಾರು ಹೇಳಿಕ್ ಹೋಗ್ತಾ ಇಲ್ಲ, ಬಟ್ ಹೈಲೈಟ್ಸ್ ಗಳು ಮಾತ್ರ ಹೇಳ್ತಾ ಇದ್ದೇನೆ. ಬಹಳ ಮುಖ್ಯವಾಗಿ ಸರ್ವೋಚ್ಚ ನ್ಯಾಯಾಲಯ ಅಬ್ಸರ್ವ್ ಮಾಡ್ತಕ್ಕಂಥ ಅಂಶ ಏನು ಅಂತಂದ್ರೆ, ಈ ಒಂದು ಜಡ್ಜ್ಮೆಂಟ್ ನ ಅಥವಾ ಈ ಒಂದು ಪ್ರಕರಣವನ್ನ ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಅಬ್ಸರ್ವ್ ಮಾಡಿರ್ತಕ್ಕಂಥದ್ದು, ಭಾರತ ಸಂವಿಧಾನದ ಆರ್ಟಿಕಲ್ 15 ಏನಿದೆ, ಅಂದ್ರೆ ತಾರತಮ್ಯವನ್ನ ನಿಷೇಧಿಸ್ತಕ್ಕಂಥ ಅಥವಾ ನಿರ್ಬಂಧಿಸ್ತಕ್ಕಂತಹ ಒಂದು ಕ್ಲಾಸ್ ಏನಿದೆ, ಈ ಒಂದು ಸೆಕ್ಷನ್ ಆರ್ಟಿಕಲ್ ಅಲ್ಲಿ ಕ್ಯಾಸ್ಟ್, ರೇಸ್ ಮತ್ತೆ ಸೆಕ್ಸ್, ರೀಜನ್ ಈ ತರದ ಅಥವಾ ರಿಲಿಜಿಯನ್ ಮತ್ತು ಬರ್ತ್ ಪ್ಲೇಸ್ ಈ ತರದ ಬೇರೆ ಬೇರೆ ಗ್ರೌಂಡ್ಸ್ ಗಳ ಮೇಲೆ, ಯಾವುದೇ ಗ್ರೌಂಡ್ಸ್ ಗಳ ಮೇಲೆ ತಾರತಮ್ಯವನ್ನ ಮಾಡೋ ಹಾಗಿಲ್ಲ ಎಂಬತಕ್ಕಂತಹ ಒಂದು ನಿರ್ಬಂಧವನ್ನ ಭಾರತೀಯ ಸಂವಿಧಾನ ಆರ್ಟಿಕಲ್ 15 ಅಲ್ಲಿ ಹೇಳುತ್ತೆ. ಆದರೆ ಈ ಒಂದು ಪಟ್ಟಿಯಲ್ಲಿ ಈಗಾಗಲೇ ಹೆಸರಿಸಿದಂತ ಅಂಶಗಳೇನಿದೆ, ಈ ಪಟ್ಟಿಯಲ್ಲಿ ಡಿಸೆಬಿಲಿಟಿಯನ್ನ ತಾರತಮ್ಯವನ್ನ ನಿರ್ಬಂಧಿಸುವ ಒಂದು ಆಧಾರವಾಗಿ ಇಲ್ಲಿ ಅಥವಾ ಆಧಾರ ಅಂಶವಾಗಿ ಇಲ್ಲಿ ಸೇರ್ಪಡೆ ಮಾಡದೇ ಇರತಕ್ಕಂಥದ್ದನ್ನ ಅಥವಾ ಸೇರ್ಪಡೆ ಇಲ್ಲದೆ ಇರತಕ್ಕಂಥದ್ದು, ಮಾಡದೇ ಇರೋದು ಅನ್ನೋಕ್ಕಿಂತ ಇಲ್ಲದೆ ಇರತಕ್ಕಂಥದ್ದನ್ನ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಇದರಲ್ಲಿ ಗಮನಿಸಿರ್ತಕ್ಕಂಥದ್ದು ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರೋ ಅಂಶ. ಒಂದು ವಿಶ್ಲೇಷಣೆ ಈ ಒಂದು ಜಡ್ಜ್ಮೆಂಟ್ ಅಲ್ಲಿ ವಿಶ್ಲೇಷಣೆ ಮಾಡಿರ್ತಾ ದಾಖಲು ಮಾಡಿರೋ ಹಾಗೆ ಜಗತ್ತಿನ 189 ಸಂವಿಧಾನಗಳನ್ನ ವಿಶ್ಲೇಷಣೆ ಮಾಡಿದಾಗ ಸರಿಸುಮಾರು 70 ದೇಶಗಳ ಸಂವಿಧಾನಗಳಲ್ಲಿ ಡಿಸೆಬಿಲಿಟಿಯನ್ನ ಆ ಡಿಸೆಬಿಲಿಟಿಯ ಆಧಾರದ ಮೇಲೆ ತಾರತಮ್ಯವನ್ನ ಮಾಡುವ ಹಾಗಿಲ್ಲ ಎಂಬತಕ್ಕಂಥದ್ದು ಕಾನ್ಸ್ಟಿಟ್ಯೂಷನ್ ಒಳಗಡೆಯೇ ಸೇರ್ಕೊಂಡಿರ್ತಕ್ಕಂಥದ್ದನ್ನ ಅಬ್ಸರ್ವ್ ಮಾಡಲಾಗಿದೆ. ಸೊ ಆದ್ರೆ ನಮ್ಮ ಸಂವಿಧಾನದಲ್ಲಿ ಎಕ್ಸ್ಪ್ಲಿಸಿಟ್ ಆಗಿ, ಅಂದ್ರೆ ನಿರ್ದಿಷ್ಟವಾಗಿ ಈ ಒಂದು ಅಂಶ ಸೇರ್ಪಡೆ ಆಗಿಲ್ಲ. ಹಾಗಂದ ಮಾತ್ರಕ್ಕೆ ಭಾರತೀಯ ಸಂವಿಧಾನ ಡಿಸೆಬಿಲಿಟಿ ಆಧಾರದ ಮೇಲೆ ಏನು ತಾರತಮ್ಯವನ್ನ ನಿರ್ಬಂಧಿಸುವುದಿಲ್ಲ ಎಂಬತಕ್ಕಂಥ ಕನ್ಕ್ಲೂಷನ್ ಕೂಡ ಬರ್ಲಿಕ್ಕೆ ಆಗೋದಿಲ್ಲ ಎಂಬತಕ್ಕಂಥದ್ದನ್ನು ಕೂಡ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಇಲ್ಲಿ ಅಬ್ಸರ್ವ್ ಮಾಡಿದೆ. ಎಕ್ಸ್ಪ್ಲಿಸಿಟ್ ಆಗಿ ಹೇಳದೇ ಇದ್ದಾಗ್ಯೂ ಕೂಡ ಇಂಪ್ಲಿಸಿಟ್ ಆಗಿ ಭಾರತೀಯ ಸಂವಿಧಾನ ಯಾವುದೇ ತರನಾದ ತಾರತಮ್ಯವನ್ನ ಅಲೋ ಮಾಡೋದಿಲ್ಲ ಅಥವಾ ಎಂಕರೇಜ್ ಮಾಡೋದಿಲ್ಲ ಅಥವಾ ಅದನ್ನ ನಿರ್ಬಂಧಿಸುತ್ತದೆ ಎಂಬತಕ್ಕಂಥದ್ದನ್ನು ಕೂಡ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ ದಾಖಲಿಸಿ, ಅದಕ್ಕೆ ಪೂರಕವಾಗಿ RPWD ಕಾಯ್ದೆಯ ಸೆಕ್ಷನ್ 32 ಮತ್ತು 34, ಎಜುಕೇಶನ್ ಅಲ್ಲಿ ಇರ್ತಕ್ಕ ಹೈಯರ್ ಎಜುಕೇಶನ್ ಇರ್ತಕ್ಕಂಥ ಒಂದು ರಿಸರ್ವೇಶನ್ ಮತ್ತು ಸೆಕ್ಷನ್ 34 ಅಲ್ಲಿ ಏನು ಜಾಬ್ ಅಲ್ಲಿ ಎಂಪ್ಲಾಯ್ಮೆಂಟ್ ಸೆಕ್ಟರ್ ಅಲ್ಲಿ ಇರ್ತಕ್ಕಂಥ ಸೆಕ್ಷನ್ ಕನಿಷ್ಠ 4% ಒಂದು ಮೀಸಲಾತಿ, ಇವುಗಳನ್ನ ಉದಾಹರಣೆಗೆ ತೆಗೆದುಕೊಳ್ತಾ, ಸೊ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಎಕ್ಸ್ಪ್ಲಿಸಿಟ್ ಆಗಿ ಅಡ್ರೆಸ್ ಮಾಡದೇ ಇದ್ರು ಕೂಡ ಈ ಒಂದು ಕಾಯ್ದೆಯಲ್ಲಿ ಆ ಒಂದು ಬೆನಿಫಿಟ್ ಅನ್ನಕ್ಕಿಂತ ಹೆಚ್ಚಾಗಿ ಆ ಒಂದು ರಿಸರ್ವೇಶನ್ ಅವಕಾಶಗಳನ್ನ ಅಥವಾ ಅಫರ್ಮೇಟಿವ್ ಆಕ್ಷನ್ ಅಂತ ಏನ್ ಕರಿತೀವಿ ಅದನ್ನ ನೀಡಿರ್ತಕ್ಕಂಥದ್ದು ಭಾರತೀಯ ಸಂವಿಧಾನದೇ ಒಂದು ಕುರುಹು ಅಥವಾ ಭಾರತೀಯ ಸಂವಿಧಾನದಿಂದನೇ ಒಡಮೂಡಿದಂತ ಒಂದು ಅಂಶ ಅನ್ನೋದನ್ನ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಇಲ್ಲಿ ಗುರುತಿಸಿರ್ತಕ್ಕಂಥದ್ದು. ಸೊ ಆ ಮೇರೆಗೆ ಭಾರತೀಯ ಸಂವಿಧಾನ ಡಿಸೆಬಿಲಿಟಿಯನ್ನು ಕೂಡ ಒಳಗೊಳ್ಳುತ್ತದೆ ಎಂಬತಕ್ಕಂಥದ್ದನ್ನ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ವಿವಿಧ ಸೆಕ್ಷನ್ಸ್ ಗಳ ವಿಶ್ಲೇಷಣೆ ಮುಖಾಂತರ ಹೇಳಿದೆ ಒಂದು. ಎರಡನೇದಾಗಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಮುಂದುವರೆದ ಇನ್ನೊಂದು ಅಂಶವನ್ನು ಇಲ್ಲಿ ಗಮನಕ್ಕೆ ತರ್ತದೆ. UNCRPD ಮತ್ತು UNCRPD ಅನ್ನ ಜಾರಿಗೆ ತರಬೇಕಾದ್ರೆ UNCRPD ಅನ್ನ ರಾಟಿಫೈ ಮಾಡಿದಂತ ನಮ್ಮ ದೇಶ ಏನಿದೆ, 2006ರಲ್ಲಿ UNCRPD ಜಾರಿಗೆ ಬಂತು, ಗ್ಲೋಬಲಿ ಡಿಕ್ಲೇರ್ ಆಯ್ತು. ಅದನ್ನ ರಾಟಿಫೈ ಮಾಡಿದಂತಹ ನಂತರದಲ್ಲಿ ಅದನ್ನ ಜಾರಿಗೆ ತರಬೇಕಾದ್ರೆ ಆರ್ಟಿಕಲ್ 15 ಅಲ್ಲಿ ನಮ್ಗೆ ಡಿಸೆಬಿಲಿಟಿಯನ್ನ ಒಂದು ನಾನ್ ಡಿಸ್ಕ್ರಿಮಿನೇಷನ್ ಗ್ರೌಂಡ್ ಆಗಿ ಇಲ್ಲದೆ ಇರೋದ್ರಿಂದ ಅಲ್ಲಿ ಉಂಟಾಗಿದ್ದಂತ ಆ ಸಂದರ್ಭದಲ್ಲಿ ಉಂಟಾದಂತಹ ತೊಡಕನ್ನು ಕೂಡ ಈ ಒಂದು ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಇಲ್ಲಿ ದಾಖಲಿಸಿರ್ತಕ್ಕಂಥದ್ದು. ಸೊ ಆ ನಿಮಿತ್ತವಾಗಿ ಅಂತಾರಾಷ್ಟ್ರೀಯ ಒಪ್ಪಂದಗಳನ್ನ ಜಾರಿ ಮಾಡಬೇಕಾದ್ರೆ ಭಾರತೀಯ ಸಂವಿಧಾನದ ಆರ್ಟಿಕಲ್ 253 ಪ್ರಕಾರವಾಗಿ ಈ ನಮ್ಮ RPWD ಕಾಯ್ದೆ ಏನ್ ಬಂದಿದೆ, ಇದು 253 ಪ್ರಕಾರವಾಗಿ ಇಂಟರ್ನ್ಯಾಷನಲ್ ಆಬ್ಲಿಗೇಷನ್ಸ್ ಗಳನ್ನ ಫುಲ್ಫಿಲ್ ಮಾಡ್ಲಿಕ್ಕೆ ಈ ಒಂದು 253 ಬಳಸಿಕೊಂಡು RPWD ಕಾಯ್ದೆಯನ್ನ ರಚಿಸಿರ್ತಕ್ಕಂಥದ್ದನ್ನು ಕೂಡ ಬಹಳ ಸ್ಪಷ್ಟವಾಗಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಗುರುತಿಸಿರ್ತಕ್ಕಂಥದ್ದು ನಮ್ಗೆ ಇಲ್ಲಿ ಕಂಡು ಬರ್ತದೆ. ಸೊ RPWD ಕಾಯ್ದೆಯ ಪ್ರಿಯಾಂಬಲ್ ಅಲ್ಲೇ, ಸಾರಿ, ಈ ಸಂದೇಶ ತುಂಬಾ ದೀರ್ಘ ಆಗ್ತಾ ಇದೆ, ಬಟ್ ಇದು ಎಜುಕೇಟಿವ್ ಆಗಿರೋದ್ರಿಂದ ಇಲ್ಲಿ ಹೇಳಬೇಕಾದ ಅನಿವಾರ್ಯತೆ ಬರ್ತಾ ಇರೋದ್ರಿಂದ ಇಲ್ಲಿ ಹೇಳ್ತಾ ಇದ್ದೇನೆ ಸ್ನೇಹಿತರೆ. ಸೊ ಇಲ್ಲಿ ಭಾರತೀಯ ಸಂವಿಧಾನ ಆ ಒಂದು ಡಿಸೆಬಿಲಿಟಿಯ ಒಂದು ಗ್ರೌಂಡ್ ಇಲ್ಲದೆ ಇರೋದ್ರಿಂದ 253 ಪ್ರಕಾರವಾಗಿ ಜಾರಿಗೊಳಿಸಿರ್ತಕ್ಕಂಥದನ್ನ ನಾವು ಭಾರತೀಯ RPWD ಕಾಯ್ದೆಯ ಪ್ರಿಯಾಂಬಲ್ ಅಲ್ಲಿ ನೋಡಬಹುದು. ಇಂಟರ್ನ್ಯಾಷನಲ್ ಅಬ್ಲಿಗೇಷನ್ಸ್ ನ ಅಥವಾ UNCRPD ratify ಮಾಡಿರುವ ನಿಮಿತ್ತವಾಗಿ ಈ ಒಂದು ಅಧಿನಿಯಮವನ್ನು ರಚಿಸಿ ಜಾರಿಗೊಳಿಸಲಾಗ್ತದೆ ಅಂತೇಳಿ RPWD ಕಾಯ್ದೆಯ ಪ್ರಿಯಾಂಬಲ್ ಅಲ್ಲಿ ನಮ್ಗೆ ಇಲ್ಲಿ ಕಂಡು ಬರ್ತದೆ, ಓದ್ಲಿಕ್ಕೆ ಹೋದಾಗ ಅಲ್ಲಿ ಕಂಡು ಬರ್ತದೆ. ಸೊ ಈ ಎಲ್ಲಾ ಅಂಶಗಳನ್ನು ಅಬ್ಸರ್ವೇಷನ್ ಮಾಡಿರ್ತಕ್ಕಂಥ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಮುಂದುವರೆದ ಇನ್ನೊಂದು ಅಂಶವನ್ನ ಹೇಳ್ತದೆ. This is the high time to ask or demand for constitutional amendment ಅಂತೇಳಿ. ಅಂದ್ರೆ ಅಂಗವಿಕಲತೆ ಉಳ್ಳ ವ್ಯಕ್ತಿಗಳ ಸಮುದಾಯ ಏನಿದೆ, ಈ ಒಂದು ಸಮುದಾಯ ಫಂಡಮೆಂಟಲ್ ರೈಟ್ಸ್ ಏನಿದೆ, ಭಾರತೀಯ ಸಂವಿಧಾನದ ಮೂಲಭೂತ ಹಕ್ಕುಗಳ ಭಾಗ ಏನಿದೆ, ಅದರಲ್ಲಿ ಎಸ್ಪೆಷಲಿ ಆರ್ಟಿಕಲ್ 15 ಏನಿದೆ, ಇದರಲ್ಲಿ ಡಿಸೆಬಿಲಿಟಿಯನ್ನು ಕೂಡ ತಾರತಮ್ಯ ಆಧಾರದ ಮೇಲೆ, ಡಿಸೆಬಿಲಿಟಿ ಆಧಾರದ ಮೇಲೆ ತಾರತಮ್ಯ ಮಾಡಬಾರ್ದು ಅಂತೇಳಿ ಒಂದು ಕ್ಲಾಸ್ ಅನ್ನ ಸೇರ್ಪಡೆ ಮಾಡಬೇಕು ಅಂತೇಳಿ ಅಥವಾ ಒಂದು ವರ್ಡ್ ಫ್ರೇಸ್ ಅನ್ನ ಸೇರ್ಪಡೆ ಮಾಡಬೇಕು ಅಂತೇಳಿ ಮಾಡ್ಲಿಕ್ಕೆ ಸಕಾಲ ಇದು ಅಂತೇಳಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಇಲ್ಲಿ ಅಭಿಪ್ರಾಯ ಪಟ್ಟಿರ್ತಕ್ಕಂಥದ್ದು ಕೂಡ ನಮಗೆ ಕಂಡು ಬರ್ತದೆ. ಸೊ ದೇಶದ ಅಂಗವಿಕಲತೆ ಉಳ್ಳ ಒಟ್ಟಾರೆ ಸಮುದಾಯ ಈ ನಿಟ್ಟಿನಲ್ಲಿ ಜಾಗೃತವಾಗಿ ಭಾರತೀಯ ಸಂವಿಧಾನದಲ್ಲಿ ಆರ್ಟಿಕಲ್ ಎಸ್ಪೆಷಲಿ ಆರ್ಟಿಕಲ್ 15ಗೆ ಈ ಒಂದು ಡಿಸೆಬಿಲಿಟಿ ಅಂತಕ್ಕಂತಹ ಒಂದು ನಾನ್ ಡಿಸ್ಕ್ರಿಮಿನೇಷನ್ ಪಟ್ಟಿ ಏನಿದೆ ಯಾವೆಲ್ಲ ಅಂಶಗಳ ಮೇಲೆ ಅಂತೇಳಿ ಅದರಲ್ಲಿ ಇದೊಂದು ಅಂಶವನ್ನು ಕೂಡ ಸೇರ್ಪಡೆ ಮಾಡಲಿಕ್ಕೆ ಹೋರಾಟ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಜಾಗೃತವಾದ ಒಂದು ಪ್ರಯತ್ನವನ್ನ ಮಾಡಬೇಕಾದ ಅವಶ್ಯಕತೆ ಇಲ್ಲಿ ಕಂಡು ಬರ್ತಾ ಇದೆ. ಸೊ ಈ ನಿಟ್ಟಿನಲ್ಲಿ ನಾವು ಅವೇರ್ನೆಸ್ ಅನ್ನು ಕೌಂಟ್ ಮಾಡ್ಬೇಕಾದ್ರೆ ಯಾಕೆ ಬೇಕು ಇದು ಅಂತ ಹೇಳಿದ್ರೆ ಅದು ಕೂಡ ಸರ್ವೋಚ್ಚ ನ್ಯಾಯಾಲಯ ತನ್ನ ವಿಶ್ಲೇಷಣೆಯಲ್ಲಿ ಹೇಳಿದೆ. ಈ ಒಂದು ಸೇರ್ಪಡೆ ಏನಿದೆ ಇದು ಸಾಕಷ್ಟು ಮುಂದಿನ ದಿನಮಾನಗಳಲ್ಲಿ ಸಾಕಷ್ಟು ಲೆಜಿಸ್ಲೇಷನ್ ಗಳಿಗೆ ಪಾಲಿಸಿಗಳನ್ನ ತರಲಿಕ್ಕೆ ಅನುಕೂಲಕರವಾಗಿ ಆಗೋದ್ರಿಂದ ಈ ಅಂಶ ಸೇರ್ಪಡೆ ಆಗೋದು ಸೂಕ್ತ ಅಂತಕ್ಕಂಥದ್ದು ಕೂಡ ಒಂದು ಇಂಗಿತ ಇಲ್ಲಿ ಕಂಡು ಬರ್ತದೆ. ಇದು ಒಂದು ಅಂಶ. ಹಾಗಂತ ಮಾತ್ರಕ್ಕೆ ಇನ್ನೊಂದು RPWD ಕಾಯ್ದೆಯ ವಿಶೇಷತೆ ಬಗ್ಗೆ ಕೂಡ ಇಲ್ಲಿ ಮತ್ತೊಂದು ಅಬ್ಸರ್ವೇಷನ್ ತಮಗೆ ಈ ಜಡ್ಜ್ಮೆಂಟ್ ಅಲ್ಲಿ ಕಂಡು ಬರ್ತದೆ. ಬಹುಶಃ ಖಂಡಿಕೆ ಸಂಖ್ಯೆ 34, 35 ಅಂತ ಹೇಳಿ ಭಾವಿಸ್ತೇನೆ, ನಂಗೆ ನೆನಪಿರೋದು ಕರೆಕ್ಟ್ ಆದ್ರೆ. ಸೊ ಅದರಲ್ಲಿ ಭಾರತ ನಮ್ಮ RPWD ಕಾಯ್ದೆ 2016 ಏನಿದೆ, ಇದನ್ನ ಸೂಪರ್ ಸ್ಟ್ಯಾಚ್ಯೂಟ್ ಅಂತೇಳಿ, ಅಂದ್ರೆ ಕನ್ನಡದಲ್ಲಿ ಅದಕ್ಕೆ ಸೂಕ್ತ ಒಂದು ಟ್ರಾನ್ಸ್ಲೇಷನ್ ಏನಿದೆ ಗೊತ್ತಿಲ್ಲ, ಬಹುಶಃ ಪೊಲಿಟಿಕಲ್ ಸೈನ್ಸ್ ಬ್ಯಾಕ್ ಗ್ರೌಂಡ್ ಅನ್ನ ಪ್ರಾಧ್ಯಾಪಕರು ಅಥವಾ ಆ ಒಂದು ವಿಂಗ್ ನ ಯಾರು ಇದ್ರೆ ಸ್ನೇಹಿತರು ಅದನ್ನ ಬಹುಶಃ ಸೂಪರ್ ಸ್ಟ್ಯಾಚ್ಯೂಟ್ಗೆ ಕನ್ನಡ ಪದವನ್ನ ಇಲ್ಲಿ ಅಪ್ಡೇಟ್ ಮಾಡಬಹುದು ಅಂತ ನಿರೀಕ್ಷೆ ಮಾಡ್ತೇನೆ. ಸೊ ಸೂಪರ್ ಸ್ಟ್ಯಾಚ್ಯೂಟ್ ಅಂತ ಅಂದಾಗ ಎಲ್ಲಾ ಶಾಸನ ಸಭೆಗಳಿಂದ ಶಾಸನಗಳು ಜಾರಿ ಆಗ್ತಾ ಇರ್ತವೆ. ಆದ್ರೆ ಎಲ್ಲಾ ಶಾಸನಗಳು ಕೂಡ ಒಂದೇ ತರನಾದ ಪರಿಣಾಮವನ್ನು ಹೊಂದಿರೋದಿಲ್ಲ. ಸಾಕಷ್ಟು ಶಾಸನಗಳು ತನ್ನ ಇಂಟೆನ್ಷನ್ ಏನು, ಆಶಯ ಏನು ಅನ್ನೋದನ್ನ ಮಾತ್ರ ಹೇಳ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇರ್ತವೆ. ಆದ್ರೆ ಕೆಲವಷ್ಟು ಶಾಸನಗಳು ಮಾತ್ರ ಸೂಪರ್ ಸ್ಟ್ಯಾಚ್ಯೂಟ್ ಆಗಿ ಕಾರ್ಯನಿರ್ವಹಣೆ ಮಾಡ್ತವೆ. ಹಾಗಿದ್ರೆ ಸೂಪರ್ ಸ್ಟ್ಯಾಚ್ಯೂಟ್ ಅಂದ್ರೆ ಏನು ಅಂತ ಹೇಳ್ಬೇಕಾದ್ರೆ, 2001ರಲ್ಲಿ ಆಗಿರ್ತಕ್ಕಂಥ ಒಂದು ರಿಸರ್ಚ್ ಆರ್ಟಿಕಲ್ ಏನ್ ಪಬ್ಲಿಷ್ ಆಗಿದೆ ಒಂದು ಇಂಟರ್ನ್ಯಾಷನಲ್ ಜರ್ನಲ್ ಅಲ್ಲಿ, ರೆಪ್ಯೂಟೆಡ್ ಇಂಟರ್ನ್ಯಾಷನಲ್ ಜರ್ನಲ್ ಅಲ್ಲಿ, probably the journal is Duke ಅಂತ ಬರ್ತದೆ, ಅರ್ಧ ಹೆಸರು ಮಾತ್ರ ನಂಗೆ ನೆನಪಾಗ್ತದೆ ತಕ್ಷಣಕ್ಕೆ. ಅದರಲ್ಲಿ ಪಬ್ಲಿಷ್ ಆಗಿರ್ತಕ್ಕಂತಹ ಒಂದು ಆರ್ಟಿಕಲ್ ಅಲ್ಲಿ ಇದನ್ನ ಡಿಫೈನ್ ಮಾಡಿದ್ದಾರೆ. ಸೂಪರ್ ಸ್ಟ್ಯಾಚ್ಯೂಟ್ ಅಂದ್ರೆ ಏನು? ಸೂಪರ್ ಸ್ಟ್ಯಾಚ್ಯೂಟ್ ಅಂದ್ರೆ ಏನು? ಜನರಕ್ಕಿಂತಾಗಿ ಯಾವುದೇ ಒಂದು ಸಂಸ್ಥೆಯ ಸಾಂಸ್ಥಿಕ ಮಟ್ಟದಲ್ಲಿ ನಾರ್ಮೇಟಿವ್ ಚೇಂಜಸ್ ಗಳನ್ನ ತರೋದಾದ್ರೆ, ಅಂದ್ರೆ ಅವುಗಳ ನಡವಳಿಕೆ, ರೀತಿ, ನೀತಿ, ಒಟ್ಟಾರೆ ಅದರ ಕಾರ್ಯಾಚರಣೆಯ ಮೇಲೆ ಇದು ಹೀಗೆ ಕಾರ್ಯನಿರ್ವಹಣೆಯನ್ನ ಮಾಡಬೇಕು ಅನ್ನೋ ತರದಲ್ಲಿ ದೀರ್ಘಕಾಲಿಕ ಪ್ರಭಾವವನ್ನ ಬೀರ್ತಕ್ಕಂಥ ಶಾಸನಗಳೇನಿರ್ತವೆ, ಇಂತಹ ಶಾಸನಗಳನ್ನ ಸೂಪರ್ ಸ್ಟ್ಯಾಚ್ಯೂಟ್ ಅಂತೇಳಿ ಪರಿಗಣಿಸಲಾಗ್ತದೆ ಅಂತೇಳಿ ಒಂದು ವಿಶ್ಲೇಷಣೆ ಇದೆ. ಈ ಒಂದು ವಿಶ್ಲೇಷಣೆಯನ್ನ ಬಳಸಿಕೊಂಡಿರ್ತಕ್ಕಂತಹ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಪೀಠ RPWD ಕಾಯ್ದೆ ಅಂತ ಸಾಂಸ್ಥಿಕ ಮತ್ತು ಸಾಂಸ್ಕೃತಿಕವಾಗಿ ದೀರ್ಘಕಾಲಿಕ ಪರಿಣಾಮಗಳನ್ನ ಬೀರ್ತಕ್ಕಂತಹ ಒಂದು ಅಧಿನಿಯಮ ಇದಾಗಿದೆ. ಸೊ ಅಂದ್ರೆ ನಾರ್ಮೇಟಿವ್ ಎಫೆಕ್ಟ್ ಅನ್ನ ಇದು ಕ್ರಿಯೇಟ್ ಮಾಡುತ್ತೆ ಅಂತ ಹೇಳಿ ಆ ನೆಲೆಗಟ್ಟಿನಲ್ಲಿ RPWD ಕಾಯ್ದೆ ಒಂದು ಸೂಪರ್ ಸ್ಟ್ಯಾಚ್ಯೂಟ್ ಅಂತ ಹೇಳಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಇಲ್ಲಿ ಸ್ಟೇಟ್ ಮಾಡಿರ್ತಕ್ಕಂಥದ್ದು ಅಥವಾ ಹೇಳಿರ್ತಕ್ಕಂಥದ್ದು ನಮ್ಗೆ ಇಲ್ಲಿ ಕಂಡು ಬರ್ತದೆ. ಅದಲ್ಲದೆ RPWD ಕಾಯ್ದೆಯ ವೈಶಿಷ್ಟ್ಯತೆಗಳನ್ನ ಏನು ಅನ್ನೋದನ್ನ ನಾವು ಬಹುಶಃ ಸಮುದಾಯದ ವ್ಯಕ್ತಿಗಳಾಗಿ ನಾವು ಬಹುಶಃ ಅಷ್ಟು ಗುರುತಿಸಿದೀವ ಬಹುಶಃ, ಬಟ್ ವೈಯಕ್ತಿಕವಾಗಿ ನಾನಂತೂ ಅಷ್ಟರ ಮಟ್ಟಿಗೆ ಗುರುತಿಸಿರ್ಲಿಲ್ಲ. ಸೊ ಕ್ವಾಸಿ ಕಾನ್ಸ್ಟಿಟ್ಯೂಷನಲ್ ಸ್ಟ್ಯಾಚ್ಯೂಟ್ ಅಂತ ಎಂಬತಕ್ಕಂಥದ್ದನ್ನು ಕೂಡ ಇಲ್ಲಿ ಭಾರತೀಯ ಸರ್ವೋಚ್ಚ ನ್ಯಾಯಾಲಯ ಇಲ್ಲಿ ಗುರುತಿಸಿದೆ. ಅಂದ್ರೆ RPWD ಕಾಯ್ದೆ ಒಂದು ಅರೆ ಸಂವಿಧಾನಿಕ ಶಾಸನ ಎಂಬತಕ್ಕಂಥದ್ದನ್ನು ಕೂಡ ಇಲ್ಲಿ ಅಬ್ಸರ್ವೇಷನ್ ಮಾಡಿದೆ. ಸೊ ಅಂದ್ರೆ RPWD ಕಾಯ್ದೆಯ ಒಂದು ಎಷ್ಟು ಪ್ರಬಲವಾದ ಒಂದು ಕಾಯ್ದೆ ಇದೆ ಮತ್ತು ಅದರ ವೈಶಿಷ್ಟ್ಯತೆಗಳು ಏನು ಮತ್ತು ಅದು ಯಾವ ರೀತಿಯಾಗಿ ದೀರ್ಘಕಾಲಿಕ ಪರಿಣಾಮಗಳನ್ನ ಅಂಗವಿಕಲತೆಯುಳ್ಳ ವ್ಯಕ್ತಿಗಳ ಹಕ್ಕುಗಳನ್ನ ಸಂರಕ್ಷಿಸಲಿಕ್ಕೆ ಮತ್ತು ಅಗತ್ಯ ಇರತಕ್ಕಂತಹ ಕೆಲವೊಂದು ಅಫರ್ಮೇಟಿವ್ ಆಕ್ಷನ್ಸ್ ಅಂತ ಏನ್ ಕರಿತೇವೆ ಅವುಗಳಿಗೆ ಹೇಗೆ ಆಸ್ಪದ ಮಾಡಿಕೊಟ್ಟಿದೆ ಎಂಬತಕ್ಕಂಥದ್ದನ್ನ ಅವಕಾಶ ಕಲ್ಪಿಸಿಕೊಟ್ಟಿದೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಇಲ್ಲಿ ಗುರುತಿಸಿರ್ತಕ್ಕಂಥದ್ದು ಕಂಡು ಬರ್ತದೆ. ಮೂರನೇದಾಗಿ ಬಹಳ ಮುಖ್ಯವಾಗಿ ನನಗೆ ಇಲ್ಲಿ ಈ ಜಡ್ಜ್ಮೆಂಟ್ ಅಲ್ಲಿ ನನ್ನ ಹೆಚ್ಚು ಗಮನ ಸೆಳೆದಂತದ್ದು ಅಂತಂದ್ರೆ ರೀಸನಬಲ್ ಅಕಾಮಿಡೇಷನ್ ಎಂಬತಕ್ಕಂಥದನ್ನ ಬಹಳ ಸ್ಪಷ್ಟವಾಗಿ ಇಲ್ಲಿ ವ್ಯಾಖ್ಯಾನಿಸ್ತಕ್ಕಂತಹ ಮತ್ತು ರೀಸನಬಲ್ ಅಕಾಮಿಡೇಷನ್ ಗೆ ಹಿಂದೆ ಈ ಒಂದು ಕಾನ್ಸೆಪ್ಟ್ ನ ಸಮಂಜಸ ಸೌಕರ್ಯ ಅಂತ ಏನ್ ಕರಿತೇವೆ, ಅದಕ್ಕೆ ಸಂಬಂಧಪಟ್ಟಾಗೆ ಹಿಂದೆ ಸರ್ವೋಚ್ಚ ನ್ಯಾಯಾಲಯ ನೀಡಿರ್ತಕ್ಕಂತಹ ಒಂದು ಜಡ್ಜ್ಮೆಂಟ್ಗಳು like UPSC versus Vikas Kumar Gupta versus UPSC ಏನಿದೆ, ಈ ಪ್ರಕರಣಗಳು, ಬೇರೆ ಬೇರೆ ಪ್ರಕರಣಗಳನ್ನ ತೆಗೆದುಕೊಂಡು ಅವುಗಳ ಆಧಾರದ ಮೇಲೆ ಇಲ್ಲಿ ರೀಸನಬಲ್ ಅಕಾಮಿಡೇಷನ್ ನ ಮತ್ತಷ್ಟು ಸ್ಪಷ್ಟಪಡಿಸ್ತಕ್ಕಂಥ ವಿಶ್ಲೇಷಣೆ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡಿರ್ತಕ್ಕಂಥದ್ದು ಕಂಡು ಬರ್ತಕ್ಕಂತಹ ಮತ್ತೊಂದು ಪ್ರಮುಖವಾದ ಅಂಶ. ಅದಲ್ಲದೆ ಅತ್ಯಂತ ಪ್ರಧಾನವಾಗಿ ಮತ್ತೊಂದು ಅಂಶ ಇಲ್ಲಿ ಕಂಡು ಬರ್ತದೆ, ಎಫಿಷಿಯನ್ಸಿ. ರಿಸರ್ವೇಶನ್ಸ್ ಗಳನ್ನ ಅಫರ್ಮೇಟಿವ್ ಆಕ್ಷನ್ಸ್ ಗಳ ಮುಖಾಂತರವಾಗಿ ಕೆಲವೊಂದು ಸೂಟಬಿಲಿಟಿಗೆ ಸಂಬಂಧಪಟ್ಟ ಕ್ರೈಟೀರಿಯಾಗಳನ್ನ ರಿಲ್ಯಾಕ್ಸೇಷನ್ ಕೊಟ್ಟಾಗ, ನಮಗೆ ರಿಕ್ರೂಟ್ಮೆಂಟ್ ಸಂದರ್ಭದಲ್ಲಿ ಕೆಲವೊಂದು ರಿಲ್ಯಾಕ್ಸೇಷನ್ ಕೊಟ್ಟಾಗ ಆ ಒಂದು ರಿಲ್ಯಾಕ್ಸೇಷನ್ ಇಂದ ಆಡಳಿತದಲ್ಲಿ ದಕ್ಷತೆ ಮೇಲೆ ಉಂಟಾಗಬಹುದಾದ ಪರಿಣಾಮಗಳೇನು, ದಕ್ಷತೆ ಮತ್ತು ಅಫರ್ಮೇಟಿವ್ ಆಕ್ಷನ್ ಅಥವಾ ಈ ಒಂದು ಸಮಾನತೆಯನ್ನ ಕಾದ್ಕೊಡ್ತಕ್ಕಂಥದ್ದು, ಇವುಗಳ ನಡುವೆ ಉಂಟಾಗಬಹುದಾದ ಒಂದು ಗೊಂದಲ ಅಥವಾ ಟ್ರೇಡ್ ಆಫ್ ಅಂತ ಏನ್ ಕರಿತೇವೆ, ಇವುಗಳನ್ನ ಹೇಗೆ ನಿರ್ವಹಣೆ ಮಾಡಬೇಕಾಗತ್ತೆ ಮತ್ತು ಇವುಗಳಲ್ಲಿ ಯಾವುದು ಮುಖ್ಯ ಆಗ್ತದೆ ಅಲ್ಟಿಮೇಟ್ಲಿ ಸರ್ಕಾರಕ್ಕೆ ಅಥವಾ ರಾಜ್ಯಕ್ಕೆ ಅಂತಕ್ಕಂಥದ್ದನ್ನು ಕೂಡ ಆ ಕುರಿತಾಗಿ ಕೂಡ ಇಲ್ಲಿ ವಿಶ್ಲೇಷಣೆಯನ್ನ ಮಾಡಿರ್ತಕ್ಕಂಥದ್ದು ಬಹಳ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸಲೇಬೇಕಾಗಿರ್ತಕ್ಕಂಥ ಒಂದು ಅಂಶ. ಐದನೇ ಅಂಶ ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು ಇದರಲ್ಲಿ ಕಂಡು ಬರ್ತಕ್ಕಂಥದ್ದು ಏನು ಅನ್ನೋದಾದ್ರೆ, ಡಿಸೇಬಿಲಿಟಿಗೆ ಸಂಬಂಧಪಟ್ಟ ಡಿಸೇಬಲ್ಡ್ ಪರ್ಸನ್ಸ್ ಗಳಿಗೆ ಸಂಬಂಧಪಟ್ಟ ಹಾಗೆ ಜಾಬ್ ಐಡೆಂಟಿಫಿಕೇಶನ್ ಪ್ರೋಸೆಸ್ ಅನ್ನ ಮಾಡಬೇಕಾದ್ರೆ ಏನು ಮೆಡಿಕಲ್ ಪರ್ಸ್ಪೆಕ್ಟಿವ್ ಇಂದ ಯೋಚನೆ ಮಾಡುವುದರ ಬದಲಾಗಿ ಅದನ್ನ ಎಬಿಲಿಟಿ ಪರ್ಸ್ಪೆಕ್ಟಿವ್ ಇಂದ, ಅವರವರು ಹೊಂದಿರತಕ್ಕಂತಹ ಎಬಿಲಿಟಿಯ ಒಂದು ಸಾಧ್ಯತೆಯಿಂದ ಅಥವಾ ಎಬಿಲಿಟಿಯ ಒಂದು ದೃಷ್ಟಿಕೋನದಿಂದ, ಜೊತೆಗೆ ಆ ಒಂದು ಎಬಿಲಿಟಿಯ ಜೊತೆಗೆ ಅಗತ್ಯ ಸಮಂಜಸ ಸೌಕರ್ಯಗಳನ್ನ ಒದಗಿಸಿದ ನಂತರದಲ್ಲಿ ಆಯಾ ಕೆಲಸಗಳನ್ನ ಯಾವ ಎಲ್ಲ ಕೆಲಸಗಳನ್ನ ಅವರು ಮಾಡ್ಬೋದು ಅನ್ನೋ ಆಧಾರದ ಮೇಲೆ ಆ ಒಂದು ಸಾಧ್ಯಾಸಾಧ್ಯತೆಗಳನ್ನ ಅವರ ದಕ್ಷತೆಯನ್ನ ಗುರುತಿಸಬೇಕೇ ವಿನಃ ಕೇವಲ ಮೆಡಿಕಲ್ ಮಾಡೆಲ್ ಅಥವಾ ಮೆಡಿಕಲ್ ಪರ್ಸ್ಪೆಕ್ಟಿವ್ ಇಂದ, ವೈದ್ಯಕೀಯ ದೃಷ್ಟಿಕೋನದಿಂದ ಡಾಕ್ಟರ್ ಸರ್ಟಿಫಿಕೇಶನ್ ಒಂದೇ ಕಾರಣದಿಂದ ಅದನ್ನ ಅಥವಾ ಅದೊಂದೇ ತಳಹದಿಯ ಮೇಲೆ ಗುರುತಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಎಬಿಲಿಟಿ ಬೋರ್ಡ್ ಅನ್ನ, ಡಿಸೆಬಿಲಿಟಿ ಬೋರ್ಡ್ ಬದಲಾಗಿ ಎಬಿಲಿಟಿ ಬೋರ್ಡ್ ಗಳನ್ನ ಕ್ರಿಯೇಟ್ ಮಾಡಬೇಕು ಅಂತಕ್ಕಂಥ ಹಿಂದಿನ ಒಂದು ಪ್ರಕರಣದ ಒಂದು ವೈದ್ಯಕೀಯ ವಿದ್ಯಾರ್ಥಿಯ ಒಂದು ಪ್ರಕರಣ ಇದೆ. ಆ ಒಂದು ಪ್ರಕರಣದ ಉಲ್ಲೇಖವನ್ನ ಇಲ್ಲಿ ತೆಗೆದುಕೊಂಡು ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಹೇಳಿರ್ತಕ್ಕಂಥದ್ದು ಕಂಡು ಬರ್ತದೆ ಸ್ನೇಹಿತರೆ. ಒಟ್ಟಾರೆ ಈ ಒಂದು ಜಡ್ಜ್ಮೆಂಟ್ ಏನಿದೆ, ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್ ಗಳಲ್ಲೇ ಲ್ಯಾಂಡ್ ಮಾರ್ಕ್ ಆಗಿ ನಿಲ್ಬಹುದಾದಂತಹ ಒಂದು ಪ್ರಬಲವಾದ ಜಡ್ಜ್ಮೆಂಟ್. ನನ್ನ ಕೋರಿಕೆ ಏನು ಅಂತಂದ್ರೆ, ದಯಮಾಡಿ ಎಲ್ಲರೂ ಕೂಡ ಇದನ್ನ ಓದ್ಕೊಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ಬೇಕು ಅಂತೇಳಿ. ಸಾಧ್ಯವಾದಷ್ಟು ಇಂಗ್ಲಿಷ್ ನಲ್ಲಿ ಹಾಗೆ ಓದ್ತಕ್ಕಂಥದ್ದು ಸೂಕ್ತ, ಅರ್ಥ ವ್ಯತ್ಯಾಸಗಳಿಗೆ ಆಸ್ಪದ ಇರೋದಿಲ್ಲ. ಅದರ್ವೈಸ್ ಇವತ್ತಿನ ತಂತ್ರಜ್ಞಾನದಲ್ಲಿ ನಮಗೆ ಲ್ಯಾಂಗ್ವೇಜ್ ಕನ್ವರ್ಷನ್ ಮಾಡ್ಲಿಕ್ಕೆ ಸಾಕಷ್ಟು ಟೂಲ್ಗಳಿದಾವೆ. ಕನ್ನಡಕ್ಕೆ ಅದನ್ನ ಟ್ರಾನ್ಸ್ಲೇಷನ್ ಮಾಡಿ ಆ ನಂತರದಲ್ಲಿ ಅದನ್ನ ಓದ್ಕೊಳ್ಬಹುದು. ಎಸ್ಪೆಷಲಿ ಎರಡು ಮಧ್ಯದ ಭಾಗ ಏನಿದೆ, ವಿಶ್ಲೇಷಣಾ ಭಾಗ ಏನಿದೆ, ಅದನ್ನ ಓದ್ಕೊಡ್ತಕ್ಕಂಥದ್ದು ನಮ್ಮಲ್ಲಿ ಒಂದಷ್ಟು ಆತ್ಮಸ್ಥೈರ್ಯವನ್ನ, ಬಹಳ ಮುಖ್ಯವಾಗಿ ಆತ್ಮಸ್ಥೈರ್ಯ ಯಾವಾಗ ಬರುತ್ತೆ ಅಂದ್ರೆ ಸ್ಪಷ್ಟತೆ ಸಿಕ್ಕಿದಾಗ, ವಿಚಾರಗಳಲ್ಲಿ ಸ್ಪಷ್ಟತೆ ಸಿಕ್ಕಿದಾಗ. ನಾನೇನು ಸೌಕರ್ಯಗಳನ್ನ, I mean ಸಮಂಜಸ ಸೌಕರ್ಯಗಳನ್ನ ಆಫೀಸಲ್ಲಿ ಕೇಳ್ತಾ ಇರ್ತಕ್ಕಂಥದ್ದು, ನಾನು ಕೇಳ್ತಾ ಇರ್ತಕ್ಕಂಥ ನಾನು ಬೇಡ್ತಾ ಇಲ್ಲ ಅಥವಾ ಅವ್ರು ಕೊಡೋದಕ್ಕೆ ದಾನನೂ ಕೂಡ ಮಾಡ್ತಾ ಇಲ್ಲ, ಅದು ಹಕ್ಕು ಎಂಬತಕ್ಕಂಥ ಒಂದು ಪರಿಕಲ್ಪನೆಯನ್ನು ಬಳಸ್ಕೊಳ್ಳಿಕ್ಕೆ ಮತ್ತು ಆ ಪ್ರಕ್ರಿಯೆ ಹೇಗೆ ನಡಿಬೇಕಾಗತ್ತೆ ಅನ್ನೋದು ಮತ್ತು ಆ ತಿಳುವಳಿಕೆಯ ಪ್ರಯುಕ್ತವಾಗಿ ಇತರರಿಗೆ, ಎಂಪ್ಲಾಯರ್ಸ್ಗಳಿಗೆ, ಅಧಿಕಾರಿಗಳಿಗೆ ಒಂದು ತಿಳುವಳಿಕೆಯನ್ನ ಕೊಡ್ಲಿಕ್ಕೆ ಈ ಎಲ್ಲಾ ತರನಾಗಿ ಬಹು ಆಯಾಮದಲ್ಲಿ ಈ ಜಡ್ಜ್ಮೆಂಟ್ ನಮ್ಗೆ ಉಪಯೋಗಕ್ಕೆ ಬರ್ತದೆ. ಸೊ ಮುಂದಿನ ದಿನಮಾನಗಳಲ್ಲಿ ಅವಕಾಶ ಆದ್ರೆ ಇದನ್ನ ಸಿಂಪ್ಲಿಫೈಡ್ ಮಾಡಿ ಇದನ್ನ ಒಂದಷ್ಟು ಭಾಗವಾರು ಅದನ್ನ ಹೇಳ್ತಕ್ಕಂಥ ಪ್ರಯತ್ನವನ್ನ ಮಾಡ್ತೇವೆ. ಸೊ ಇಷ್ಟನ್ನ ಹೇಳ್ತಾ ಈ ಸಂದೇಶವನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಅತ್ಯಂತ ದೀರ್ಘ ಸಂದೇಶಕ್ಕಾಗಿ ವಿಷಾದಿಸ್ತೇನೆ. ಸೊ ವಿಷಯದ ಅನಿವಾರ್ಯತೆಯ ಕಾರಣಕ್ಕಾಗಿ ದೀರ್ಘವಾಗಿದೆ. ಧನ್ಯವಾದ.
ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ನಮ್ಮ ಮುಂದಿನ ಎಲ್ಲ ವಿಡಿಯೋಗಳನ್ನು ನೇರವಾಗಿ ನಿಮ್ಮ ಇಮೇಲ್ಗೆ ಪಡೆಯಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.